ಈ ಕೆಂಗಲ್ ಆಂಜನೇಯ ದೇವಸ್ಥಾನದಿಂದ ನನ್ನ ರಾಜಕೀಯದ ಹೊಸ ಅಧ್ಯಾಯವನ್ನ ಪ್ರಾರಂಭ ಮಾಡಲಿಕ್ಕೆ ಇಲ್ಲಿಗೆ ಬಂದಿದ್ದೇನೆ. ಚನ್ನಪಟ್ಟಣದ ಒಂದು ಭಾಗವಾಗಿ ನನ್ನ ರಾಜಕಾರಣದ ಪ್ರಾರಂಭ ಮಾಡಿದಾಗ ಒಂದು ಹೋಬಳಿ ನನಗೆ ಸೇರಿ ನನಗೆ ಬಹಳ ಕಷ್ಟದಿಂದ ಬೆಳೆಸಿ ನಾಲ್ಕು ಬಾರಿ ಸತತವಾಗಿ ಈ ಚನ್ನಪಟ್ಟಣದ ಒಂದು ಭಾಗ ನಾನು ಪ್ರತಿನಿಧಿಸ್ತಾ ಇದ್ದೆ. ಈ ಚನ್ನಪಟ್ಟಣ ಜನತೆ ತೋರಿಸಂತ ಪ್ರೀತಿನ ನಾವು ಮರೀಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ನಾನೇನಾದ್ರು ಮಾಡಿ ಈ ಚನ್ನಪಟ್ಟಣನ ಎರಡನೇ ಕನಕಪುರವಾಗಿ ಬದಲಾವಣೆ ಮಾಡಬೇಕು.